ಹಾಯ್ ಹಲೋ ನಮಸ್ತೆ, welcome back to my channel. ಇವತ್ತು ನಾನು Maharastra special methkut ಅಥವಾ menthehittu ಹೇಗೆ ಮಾಡೋದಂತ ಮಾಡಿ ತೋರಿಸ್ತೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ. ಇದನ್ನು ಬಿಸಿ ಅನ್ನಕ್ಕೆ ತುಪ್ಪ ಮತ್ತು ಮೆಂತೆ ಹಿಟ್ಟನ್ನು ಹಾಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಬನ್ನಿ ಆರೋಗ್ಯಕರ ಈ ಮೆಂತೆ ಹಿಟ್ಟನ್ನು ಹೇಗೆ ಮಾಡೋದಂತ ನೋಡ್ಕೋಣ. ಇಲ್ಲಿ ನಾನು ಎರಡು ಕಪ್ ಕಡಲೆಬೇಳೆ ತೊಗೊಂಡಿನಿ. ಕಡಲೆಬೇಳೆ ಎಲ್ಲ ಬೇಳೆಕ್ಕಿಂತ ಜಾಸ್ತಿ ತೊಗೋಬೇಕು. ಒಂದು ಕಪ್ ಹುರ್ಗಡ್ಲೆ ತೊಗೊಂಡಿನಿ ಮತ್ತು ಒಂದು ಅರ್ಧ ಕಪ್ ಗೋಧಿ ತೊಗೊಂಡಿನಿ, ಒಂದು ಅರ್ಧ ಕಪ್ ತೊಗರಿಬೇಳೆ, ಒಂದು ಅರ್ಧ ಕಪ್ ಉದ್ದಿನಬೇಳೆ, ಒಂದು ಅರ್ಧ ಕಪ್ ಅಕ್ಕಿ ತೊಗೊಂಡಿನಿ ಮತ್ತು ಒಂದು ಅರ್ಧ ಕಪ್ ಹೆಸರುಬೇಳೆ ತೊಗೊಂಡಿನಿ. ಇಲ್ಲಿ ನಾನು ಒಂದು ಅರ್ಧ ಕಪ್ ಜೋಳ ತೊಗೊಂಡಿನಿ. ಜೋಳ ಇಲ್ಲಂದರೆ ಸ್ಕಿಪ್ ಮಾಡ್ಕೋಬೋದು. ಮತ್ತು ಒಂದು ಅರ್ಧ ಕಪ್ ಚೆನ್ನಾಗಿ ಬೇಳೆ ತೊಗೊಂಡಿನಿ. ಎಲ್ಲ ಬೇಳೆಯನ್ನು ನಾನು ಅರ್ಧ ಕಪ್ ತೊಗೊಂಡಿದ್ದೀನಿ. ಹುರುಗಡ್ಲೆ ಒಂದು ಕಪ್ ತೊಗೊಂಡಿನಿ ಮತ್ತು ಕಡಲೆಬೇಳೆ ಎರಡು ಕಪ್ ತೊಗೋಬೇಕು. ಇವೆರಡು ಜಾಸ್ತಿ ಇರಬೇಕು ಯಾವಾಗಲೂ. ಈಗ ಇದಕ್ಕೆ ಬೇಕಾಗಿರುವ ಮಸಾಲೆಗಳನ್ನು ನೋಡ್ಕೊಂಡು ಬನ್ನಿ. ಇಲ್ಲಿ ನಾನು ನಾಲ್ಕು ಚಮಚ ಜೀರಿಗೆ ತೊಗೊಂಡಿನಿ, ಸ್ವಲ್ಪ ಕಾಳು ಮೆಣಸು ಮತ್ತು ಲವಂಗ ತೊಗೊಂಡಿನಿ. ಒಂದು ಹತ್ತರಿಂದ ಹದಿನೈದು ತೊಗೋಬೇಕು ಕಾಳು ಮೆಣಸು ಮತ್ತು ಲವಂಗ, ಮತ್ತು ಸ್ವಲ್ಪ ದಾಲ್ಚಿನ್ನಿ ತೊಗೋಬೇಕು. ಒಂದು ಎರಡು ಚಮಚ ಅರಿಶಿನ ಪೌಡರ್ ತೊಗೊಂಡಿನಿ ನಾನಿಲ್ಲಿ. ಮತ್ತು ಒಂದು ಚಮಚ ಇಂಗು ತೊಗೋಬೇಕು. ಮತ್ತು ನಾಲ್ಕರಿಂದ ಐದು ಬ್ಯಾಡಗಿ ಮೆಣಸಿನಕಾಯಿ ಮತ್ತು ನಾಲ್ಕರಿಂದ ಐದು ಗುಂಟೂರು ಮೆಣಸಿನಕಾಯಿ ತೊಗೊಂಡಿನಿ. ಖಾರ ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು. ಮೊದಲಿಗೆ ನಾನು ಇಲ್ಲಿ ಎರಡು ಕಪ್ ಕಡಲೆಬೇಳೆಯನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಕಡಲೆಬೇಳೆ ಗೋಲ್ಡನ್ ಕಲರ್ ಬರುವವರೆಗೂ ಚೆನ್ನಾಗಿ ಮೀಡಿಯಮ್ ಫ್ಲೇಮಲ್ಲಿಟ್ಟು ಫ್ರೈ ಮಾಡಬೇಕು. ನೋಡಿ, ಈಗ ಕಡಲೆಬೇಳೆ ಕಲರು ಚೇಂಜ್ ಆಗ್ತದೆ. ಈ ರೀತಿ ಫ್ರೈ ಮಾಡ್ಕೊಂಡ್ರೆ ಸಾಕು. ಈ ಫ್ರೈ ಮಾಡಿರುವ ಕಡಲೆಬೇಳೆಯನ್ನು ಒಂದು ಪ್ಲೇಟಿಗೆ ಹಾಕಿ ತಣ್ಣಗೆ ಹಾಕ್ಬಿಡ್ತಾಯಿದ್ದೀನಿ. ಈಗ ಕಡಲೆಬೇಳೆ ಫ್ರೈ ಆದಮೇಲೆ ನಾನು ಒಂದು ಅರ್ಧ ಕಪ್ ಅಕ್ಕಿಯನ್ನು ಫ್ರೈ ಮಾಡ್ತಿದ್ದೀನಿ. ಇದು ಕೂಡ ಗೋಲ್ಡನ್ ಕಲರ್ ಬರುವವರೆಗೂ ಫ್ರೈ ಮಾಡಬೇಕು. ನೋಡಿ, ಅಕ್ಕಿ ಕಲರೆಲ್ಲ ಚೇಂಜ್ ಆಗ್ತದೆ. ಈಗ ಇದನ್ನು ಕೂಡ ಅದೇ ಪ್ಲೇಟಿಗೆ ಹಾಕಿ ತಣ್ಣಗೆ ಹಾಕ್ಬಿಡ್ತಾಯಿದ್ದೀನಿ. ಅಕ್ಕಿ ಹುರ್ಕೊಂಡಾದಮೇಲೆ ಒಂದು ಅರ್ಧ ಕಪ್ ಉದ್ದಿನ ಬೇಳೆಯನ್ನು ಚೆನ್ನಾಗಿ ಗೋಲ್ಡನ್ ಕಲರ್ ಬರುವವರೆಗೂ ಫ್ರೈ ಮಾಡ್ಕೋಬೇಕು. ಈಗ ಅರ್ಧ ಕಪ್ ಜೋಳವನ್ನು ಹುರ್ಕೋತಾ ಇದ್ದೀನಿ. ಜೋಳ ಇಲ್ಲಂದರೆ ಸ್ಕಿಪ್ ಮಾಡ್ಕೋಬೋದು. ಎಲ್ಲ ಬೇಳೆಯನ್ನು ಗೋಲ್ಡನ್ ಕಲರ್ ಬರುವವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಹುರುಗಡ್ಲೆ ಮಾತ್ರ ಸ್ವಲ್ಪ ಬಿಸಿ ಮಾಡ್ಕೋಬೇಕು, ಜಾಸ್ತಿ ಹುರ್ಕೋದು ಬೇಕಾಗಿಲ್ಲ. ಜಸ್ಟ್ ಬಿಸಿ ಮಾಡ್ಕೊಂಡ್ರೆ ಸಾಕು.
ಹುರ್ಗಡ್ಲೆ ಎಲ್ಲ ಬಿಸಿ ಮಾಡ್ಕೊಂಡಾದಮೇಲೆ ನಾನು ಇಲ್ಲಿ ಒಂದು ಎರಡು ಚಮಚ ಅರಿಶಿನವನ್ನು ಬಿಸಿ ಇರುವ ಬೇಳೆ ಮೇಲೆ ಹಾಕ್ತಿದ್ದೀನಿ ಮತ್ತು ಒಂದು ಚಮಚ ಇಂಗು ಕೂಡ ಬಿಸಿ ಇರುವ ಬೇಳೆ ಮೇಲೆ ಹಾಕ್ತಿದ್ದೀನಿ. ಈಗ ಹುರಿದಿರುವ ಹುರುಗಡ್ಲೆಯನ್ನು ಇದರ ಮೇಲೆ ಹಾಕ್ತಿದ್ದೀನಿ. ಈಗ ನಾನು ಒಂದು ಚಮಚ ಮೆಂತ್ಯಕಾಳನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಿದ್ದೀನಿ. ಜಾಸ್ತಿ ಮೆಂತ್ಯಕಾಳು ತೊಗೋಬೇಡಿ, ಬರೀ ಒಂದು ಚಮಚ ತೊಗೊಂಡ್ರೆ ಸಾಕು. ಇಲ್ಲಿ ನಾನು ಮಸಾಲವನ್ನು ಫ್ರೈ ಮಾಡ್ಕೊತಿದ್ದೀನಿ. ಒಂದು ಹತ್ತರಿಂದ ಹದಿನೈದು ಲವಂಗ ಮತ್ತು ಕಾಳು ಮೆಣಸು ಮತ್ತು ಸ್ವಲ್ಪ ದಾಲ್ಚಿನ್ನಿ ಹಾಕಿ ಫ್ರೈ ಮಾಡ್ಕೊತಿದ್ದೀನಿ. ದಾಲ್ಚಿನ್ನಿ ಮತ್ತು ಲವಂಗ ಎಲ್ಲ ಸ್ವಲ್ಪ ಫ್ರೈ ಆದಮೇಲೆ ನಾಲ್ಕು ಚಮಚ ಜೀರಿಗೆ ಹಾಕಿ ಫ್ರೈ ಮಾಡಬೇಕು. ದಾಲ್ಚಿನ್ನಿ, ಲವಂಗ ಮತ್ತು ಜೀರಿಗೆ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಈಗ ನಾನು ಅದೇ ಪ್ಲೇಟಿಗೆ ಹಾಕಿ ತಣ್ಣಗಾಕ್ಬಿಡ್ತಾಯಿದ್ದೀನಿ. ಬೇಳೆ ಎಲ್ಲ ತಣ್ಣಗಾಗುವವರೆಗೂ ನಾನು ಇಲ್ಲಿ ನಾಲ್ಕರಿಂದ ಐದು ಬ್ಯಾಡಗಿ ಮೆಣಸಿನಕಾಯಿ ಮತ್ತು ನಾಲ್ಕರಿಂದ ಐದು ಗುಂಟೂರು ಮೆಣಸಿನಕಾಯಿ ತೊಗೊಂಡು ಒಂದು ಸ್ವಲ್ಪ ಬಿಸಿ ಮಾಡ್ಕೋತಾ ಇದ್ದೀನಿ. ಜಾಸ್ತಿ ಹುರಿದು ಬೇಡ, ಸ್ವಲ್ಪ ಬಿಸಿ ಮಾಡ್ಕೊಂಡ್ರೆ ಸಾಕು. ಈ ರೀತಿ ಬಿಸಿ ಮಾಡ್ಕೋದ್ರಿಂದ ಬೇಗ pudi ಆಗುತ್ತೆ ಮೆಣಸಿನಕಾಯಿ. ಈಗ ಹುರಿದಿಟ್ಟಿರುವ ಬೇಳೆ ಮಸಾಲ ಎಲ್ಲ ತಣ್ಣಗಾಗಕ್ಕೆ ಬಿಡಬೇಕು. ತಣ್ಣಗಾದ ಮೇಲೆ ಒಂದು ಮಿಕ್ಸರ್ ಜಾರಿಗೆ ಹಾಕಿ ಚೆನ್ನಾಗಿ ಪೌಡರ್ ಮಾಡಬೇಕು.
ನೋಡಿ, ಈ ಥರ ಗ್ರೈಂಡ್ ಮಾಡ್ಕೋಬೇಕು.
ನೋಡಿ, ಈ ರೀತಿ ಫೈನ್ ಪೌಡರ್ ಆಗಬೇಕು.
ಫೈನ್ ಪೌಡರ್ ಫೈನ್ ಪೌಡರಾಗಿ ಮಾಡಬೇಕು.
ಈ ರೆಸಿಪಿ ಎಲ್ಲ ಥರದ ಬೇಳೆಗಳನ್ನು ಹಾಕಿ ಮಾಡೋದರಿಂದ ತುಂಬಾ ಹೆಲ್ದಿಯಾಗಿರುತ್ತೆ ಮತ್ತು ಟೇಸ್ಟಿ ಕೂಡ ಆಗಿರುತ್ತೆ. ನೀವು ಕೂಡ ಒಂದು ಸಲ ಮನೆಯಲ್ಲಿ ಈ ರೀತಿ ಟ್ರೈ ಮಾಡಿ ತುಂಬ ಇಷ್ಟಪಟ್ಟು ತಿಂತೀರಾ. ಈ ರೆಸಿಪಿ ಇಷ್ಟವಾದರೆ ಪ್ಲೀಸ್ ಲೈಕ್, ಶೇರ್ ಮತ್ತು ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ. Thank you for watching.